ಅವರೇನು ಮಹಾರಾಷ್ಟ್ರದವರು ಬೆಳಗಾವಿಯಲ್ಲಿ ಇದನ್ನೇ ಮುಂದುವರಿಸಿದ್ರೆ ಮುಂದುವರಿಸಿದ್ರೆ ನಿಮಗೆ ನಾವು ನಮ್ಮ ಭಾಗದಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಮುಂಬೈ ಅಧಿವೇಶನ ಭಾಗವಹಿಸಿರ್ತಕ್ಕಂಥ ನೀವು ನೆನಪಿಟ್ಕೋಬೇಕು ನೀವೇನಾದ್ರೂ ಈ ಮಂಡತನವನ್ನು ಮುಂದುವರಿಸಿದ್ರೆ ಮುಂಬೈ ಕರ್ನಾಟಕಕ್ಕೆ ಸೇರಿಸಿ ಅದಕ್ಕೆ ನಾನು ಆ ಭಾಗದಲ್ಲಿರ್ತಕ್ಕಂಥ ಏನು ಮಹಾರಾಷ್ಟ್ರ ಏಕೀಕರಣ ಸಮಿತಿಯಾಗಿ ನಾನು ಫ್ರೀಮಾತನ್ನು ಹೇಳಕ್ಕೆ ಬಯಸ್ತೇನೆ ಎಲ್ಲೋದು ಕರ್ನಾಟಕ ಕುಡಿಯೋದು ಕರ್ನಾಟಕನೇರು ಇರೋದು ಕರ್ನಾಟಕದ ಸವಲತ್ತು ಇವೆಲ್ಲವನ್ನು ಪಡ್ಕೊಂಡು ಬೆಳಗಾವಿಯನ್ನು ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತಕ್ಕಂಥ ನೀವೇನು ಬಾಡಿಗೆ ಹೋರಾಟಗಾರ నేను ఇన్ మేలు బాళ అంత ಕೆಲಸ కేసే అంతకంత మాతను ఈ సందర్భాన్ని నేను వెళ్ళి మా